ಎಲ್ಲರಿಗೂ ನಮಸ್ಕಾರ. ನಾ ಬೆಳಗಾವಿಗೆ ಬಂದಾಗ ಒಂದ್ಸಲ ಇಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಒಂದು ಹಳಿ ರೈಲ್ವೆ ಬೋಗಿನ ತರಿಬಿ ಇದರಲ್ಲಿ ಫುಡ್ ಕ್ಯಾಂಟೀನ್ ಮಾಡಿದ್ದಾರೆ. ಅದು ಯಾವ ತರ ಐತಂದ ನಾವ್ ಈಗ ನೋಡ್ಕೊಂಡ್ ಬರೋಣ ಬರ್ರಿ. ಅದ್ರ ಒಳಗ್ ಹೋಗೋಣ ಬನ್ನಿ. ಈಗ ಇದೆ ನೋಡಿ, ನಾವು ಒಳಗ್ ಹೋಗ್ಬೇಕಾದ್ರೆ ಈ ತರ ಇದೆ ಟ್ರೈನ್ ಡಬ್ಬಿ ನೋಡಿ. ಈ ಬಾಕ್ಸ್ ಇದೆಲ್ಲ AC coach ಇದು. ಇದು AC coach ಅನ್ನು ಇಟ್ಕೊಂಡು ಅವರ ಫುಡ್ ಕ್ಯಾಂಟೀನ್ ತರ ಮಾಡಿದ್ದಾರೆ. ಇದಕ್ಕ ಬೋಗಿ ರೆಸ್ಟೋರೆಂಟ್ ಅಂತ ಕರೀತಾರು. ಇದು ಬೆಳಗಾವಿಯಲ್ಲಿರುವಂತ ರೈಲ್ವೆ ಸ್ಟೇಷನ್ ಇದೆಲ್ಲ, ಆ ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇನೆ ಇದು ಇರೋದು. ಇದು ಒಳಗೆ ಹೇಗಿದೆ ಅಂತ ನೋಡೋಣ ಬನ್ನಿ. ಈಗ ನಮ್ ಜೊತೆ ನಮ್ ಫ್ರೆಂಡ್ಸ್ ಇದಾರ ನೋಡ್ರಿ. ಈಗ ಬರ್ರಿ ನಮ್ ಫ್ರೆಂಡ್ಸ್ ಜೊತೆ ನಾವೀಗ ಬೋಗಿ ಏನಂತ ಇದೆ ಸಗರ, ಹಾ ಬೋಗಿ ರೆಸ್ಟೋರೆಂಟ್. ಬೋಗಿ ರೆಸ್ಟೋರೆಂಟ್ ಯಾವ ತರ ಐತಿ ನೋಡೋಣ ಬನ್ನಿ. ಈಗ ಈಗ ಒಳಗೆ ನೋಡಿ ಯಾವ ತರ ಇದೆ.
ರೋಡ್ ಸೈಡಲ್ಲಿ ತಳ್ಳುಗಾಡಿಯಿಂದ ಹಿಡಿದು ದೊಡ್ಡ ದೊಡ್ಡ ಸ್ಟಾರ್ ಹೋಟೆಲ್ವರೆಗೂ ನೀವು ತಿಂಡಿ ತಿಂದಿರ್ತೀರ. ಆದರೆ ಈ ಥರ ರೈಲ್ವೆ ಬೋಗಿಯನ್ನು ಯೂಸ್ ಮಾಡಿಕೊಂಡು ಮಾಡಿರುವಂಥ ಕ್ಯಾಂಟೀನಲ್ಲಿ ತಿಂಡಿ ತಿನ್ನುವುದೇ ಒಂದು ಸ್ಪೆಷಲ್.
ಈಗ ನೋಡ್ರಿ, ಈ ಪ್ರತಿಯೊಂದು ಸೀಟಿಗೂ ಒಂದೊಂದು ಟಿವಿ ಕೊಟ್ಟಿದ್ದಾರೆ ಅವ್ರೆ. ಈ ಟಿವಿ ಇಟ್ಟು ನಾವು ನೋಡಬಹುದಾದ್ರೆ ಟಿವಿ ನೋಡ್ಕೋಬಹುದು. ಈ ತರ ಇಲ್ಲಿ ನೀವು ಕೂತು ಏನಾರು ಫುಡ್ ತಿನ್ಬೇಕಾದ್ರೆ ನೀವು ಸೈಡ್ ಇಲ್ಲಿ ಟಿವಿ ನೋಡ್ಕೊಂಡ ಫುಡ್ ತಿನ್ಬಹುದು. ಈಗ ನೋಡಿ, ಇಲ್ಲಿ ಮೇಲೆ ಆದ್ರೂ ಎಷ್ಟು ಸುಂದರವಾದ ಲೈಟ್ಗಳನ್ನು ಜೋಡಿಸಿದ್ದಾರೆ ನೋಡಿ. ಈಗ ನಮ್ ಫ್ರೆಂಡ್ಸ್ ಕೂತಾರಲ್ಲ, ಈ ತರ ಕೂತು ಇಲ್ಲಿ ಸಾಯಂಕಾಲ ಮತ್ತು ಮುಂಜಾನೆ. ಇಲ್ಲಿ ಬೇಕಂದ್ರೆ AC ಇದೆ ನೋಡ್ರಿ, ಯಾವಾಗ್ಲೂ ಕೋಲ್ಡ್ ಆಗಿ ಇರುತ್ತೆ ಇಲ್ಲಿ.
ಮುಂಜಾನೆ ತಿಂಡಿ ಇಂಡಿಯನ್, ಸೌತ್ ಇಂಡಿಯನ್ ಎಲ್ಲ ಮುಂಜಾನೆ. ಮಧ್ಯಾಹ್ನ ಬಿರಿಯಾನಿ ಎಲ್ಲ ಚೈನೀಸ್ ಒಳಗೆ ಇರ್ತೈತೆ. ಮತ್ತು ಸಂಜೆಗೆ ಪಾನಿಪುರಿ, ಶೇವ್ಪುರಿ ಎಲ್ಲ ವೆರೈಟಿ.
ಅಂದ್ರೆ ಸಂಜೆಗೆ ಸ್ನಾಕ್ಸ್ ಜಾಸ್ತಿ ಇರುತ್ತೆ.
ಐಸ್ ಕ್ರೀಮ್. ಹಾಂ, ಓಕೆ ಓಕೆ,
ಮಧ್ಯಾಹ್ನ ಊಟ, ಮುಂಜಾನೆ ಉಪಹಾರ, ಸಾಯಂಕಾಲ ಇದು ಸ್ನಾಕ್ಸ್, ಜ್ಯೂಸು ಎಲ್ಲ ಇರುತ್ತೆ.
ಹಾಂ, ಎಲ್ಲ ಜ್ಯೂಸ ಎಲ್ಲ ಎಲ್ಲ ಸಿಗ್ತದೆ. ಹಾಂ, ಓಕೆ.
ಓಕೆ. ಇಲ್ಲಿ ಪ್ರೈಸ್ ಯಾವ ತರ ಇದೆ sir?
Normal price.
Normal price ಹೊರಗೆ ಹೇಗೆ ಸಿಗ್ತದೆ ಅದೇ ತರ.
ಹಾಂ, ಇಲ್ಲಿ ಹಾಂ, ಅದೇ ಟೈಮ್ ಹೊರಗೆ ಕೊಂಡ್ರಿ ಬೇಕಾದ್ರೆ ಇಲ್ಲಿ ಕೊಂಡ್ರಿ ಹೊರಗೆ.
ಮತ್ತೆ ಇಲ್ಲಿ ಕೂತ್ರು ಹೊರಗೆ ಜಾಗ ಇದೆ, ಹೊರಗೆ ಕೂತ್ರು ಏನಿಲ್ಲ, ಎಲ್ಲ ಕಡೆ same charge.
ಹಾಂ, ಅಲ್ಲೇ same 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 ಐತ್ರಿ.
okay. ಯಾವಾಗ್ಲೂ AC start ಇರುತ್ತೆ. AC ದಿಂದ ನೀವು ಯಾವಾಗ್ಲೂ ಕೋಲ್ಡ್ ಆಗಿನೇ ಇಲ್ಲಿ ಕುಂಡ್ರಬಹುದು. ಈ ಬೋಗಿ ಪೂರ್ತಿ AC coach bogie ಇದೆ. AC coach ಬೋಗಿಯನ್ನು ಯೂಸ್ ಮಾಡ್ಕೊಂಡು ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ಕ್ಯಾಂಟೀನ್ ತರ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಅವರು ಒಂದ ಬಿಲ್ ಕೌಂಟರ್ ತರ ಸಹಿತ ಇಲ್ಲಿ ಮಾಡ್ಕೊಂಡಾರ ಅವ್ರು. ನಿಮ್ಗೆ ಕ್ಯಾಶ್ ಇದ್ರೆ ಕ್ಯಾಶ್ ಕೊಡ್ಬೋದು, ಕ್ಯಾಶ್ ಇಲ್ಲ ಅಂದ್ರೆ ಫೋನ್ ಪೇನ ಮಾಡ್ಬೋದು ನಾವ್ ಇಲ್ಲಿ. ಆ ನಂತರ ಇಲ್ಲಿ ನೋಡಿ, ರಿಸರ್ವ್ ಬೇಕಾ ನಿಮ್ಗೆ ಬೇಕಂದ್ರೆ ರಿಸರ್ವ್ ಬೇಕಂದ್ರೆ ರಿಸರ್ವ್ ಮಾಡ್ಕೋಬಹುದು. ಆಮೇಲೆ ಇಲ್ಲಿ ಬಿಲ್ ಬುಕ್ ಕೊಟ್ಟಿದ್ದಾರೆ. ಬಿಲ್ ಬುಕ್ ಒಳಗೆ ನಿಮ್ಗೆ ಸ್ಕ್ಯಾನರ್ ಕೊಟ್ಟಿದ್ದಾರೆ, ಅದರಲ್ಲಿ ಸ್ಕ್ಯಾನ್ ಮಾಡಬಹುದು ನೀವು. ನೀವು ಒಂದ್ಸಲ ಬೆಳಗಾವಿಗೆ ಬಂದಾಗ ಪ್ರತಿಯೊಬ್ಬರು ಇಲ್ಲಿ ಭೇಟಿ ನೀಡಬೇಕಾದಂತ ಒಂದು ಸುಂದರವಾದ ಸ್ಥಳ. ಯಾಕಂದ್ರೆ ಇದು ನೋಡಿ ಎಷ್ಟು ಸುಂದರವಾಗಿದೆ ಇಲ್ಲಿ. ಇದು ಇರುವುದು ಬೆಳಗಾವಿ ರೈಲ್ವೆ ಸ್ಟೇಷನ್ ಆವರಣದಲ್ಲ, ಆ ಆವರಣದ ಒಳಗೇನೆ ಇದೆ. ಇಲ್ಲಿ ಮುಂಜಾನೆ ಉಪಹಾರ ಸಿಗುತ್ತೆ, ಮಧ್ಯಾಹ್ನ ಲಂಚ್ ಸಿಗುತ್ತೆ, ಬಿರಿಯಾನಿ ಸಿಗುತ್ತೆ. ಆಮೇಲೆ ಸಾಯಂಕಾಲ ಬಂದ್ರೆ ನಿಮಗೆ ಸ್ನಾಕ್ಸ್ ಯಾವ್ದು ಬೇಕಾದ ಸ್ನಾಕ್ಸ್ ಇಲ್ಲಿ ಸಿಗುತ್ತದೆ ನಿಮಗೆ. ಅದನ್ನ ಆಫ್ ಮಾಡು. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಬೆಳಗಾವಿ ರೈಲ್ವೆ ಸ್ಟೇಷನ್. ಈ ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಈ ರೈಲ್ವೆ ಬೋಗಿ ಕ್ಯಾಂಟೀನ್ ಇದೆ. ಹಾಗೆ ಇಲ್ಲಿ ನೋಡ್ತಾ ಇರಬಹುದು ನೀವು ಸ್ವಾಮಿ ವಿವೇಕಾನಂದ, ಮಹಾತ್ಮ ಗಾಂಧೀಜಿ, ಕಿತ್ತೂರಾಣಿ ಚೆನ್ನಮ್ಮ ಹಾಗೂ ಸಂಗೊಳ್ಳಿ ರಾಯಣ್ಣ ಅವರ ಚಿತ್ರಗಳನ್ನು ಹಾಕಲಾಗಿದೆ. ಯಾಕಂದ್ರೆ ವಿವೇಕಾನಂದರು ನಮ್ಮ ದೇಶ ಕಂಡ ಮಹಾನ್ ಸಂತರಾಗಿದ್ದು, ಹಾಗೆ ಮಹಾತ್ಮ ಗಾಂಧೀಜಿಯವರು ನಮ್ಮ ರಾಷ್ಟ್ರದ ರಾಷ್ಟ್ರಪಿತರಾಗಿದ್ದು, ಇವರು 1924ರಲ್ಲಿ ಬೆಳಗಾವಿಗೆ ಭೇಟಿ ನೀಡಿದ ಸವಿ ನೆನಪಿಗೋಸ್ಕರ, ಹಾಗೆ ಕಿತ್ತೂರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣರವರು ಬೆಳಗಾವಿ ಜಿಲ್ಲೆಯ ಪ್ರಸಿದ್ಧ ಸ್ವತಂತ್ರ ಹೋರಾಟಗಾರರಾಗಿದ್ದರು. ಅವರ ನೆನಪಿಗೋಸ್ಕರ ಈ ಚಿತ್ರಗಳನ್ನು ಇಲ್ಲಿ ಹಾಕಲಾಗಿದೆ.